ಮಂಡ್ಯ ಜಿಲ್ಲೆಯಲ್ಲಿ ಕ್ರಿಮಿನಾಶಕವನ್ನ ಸೇವಿಸಿ ಯುವಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಬಸರಾಳು ಗ್ರಾಮದ ನಿವಾಸಿ 19 ವರ್ಷದ ಧೀರಜ್ ನಿನ್ನೆ ರಾತ್ರಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಮೈಸೂರಿನ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿತ್ತು. ದುರಾದೃಷ್ಟವಶಾತ್ ಚಿಕಿತ್ಸೆ ಫಲಿಸದೆ ಧೀರಜ್ ಸಾವನ್ನಪ್ಪಿದ್ದಾನೆ. ಹಲವು ದಿನಗಳಿಂದ ಧೀರಜ್ ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದ ಅನ್ನೋದಾಗಿ ಸದ್ಯ ತಿಳಿದು ಬಂದಿದೆ. ಆರ್ಎಸ್ಎಸ್ ಮುಖಂಡ ಮೋಹನ್ ಭಗವತ್ ಹೇಳಿಕೆಗೆ ಕಾಂಗ್ರೆಸ್ ಟಾಂಗ್ ಕೊಟ್ಟ ವಿಚಾರಕ್ಕೆ ಶಾಸಕ ಬಸನಗೌಡ ಪಾಟೀಲ್ yatnal ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ yatnal, ಪಾಪ ಮೋದಿಯವರತ್ತ ಮಾತ್ರ ಯಾಕೆ ಬೊಟ್ಟು ಮಾಡಿ ಹೇಳ್ತೀರಿ? ಆರ್ಎಸ್ಎಸ್ ಇಡೀ ದೇಶಕ್ಕೆ ಗುರು ಇದ್ದ ಹಾಗೆ, ಗುರುವಿನ ಸ್ಥಾನದಿಂದ ಹಿರಿತನದಿಂದ ಅವರು ಹೇಳಿದ್ದಾರೆ. 75 ವರ್ಷ ಮೇಲ್ಪಟ್ಟವರು ನಿವೃತ್ತಿ ಹೊಂದುವ ವಿಚಾರದಲ್ಲಿ ಅವರ ಹೇಳಿಕೆ ತಪ್ಪಾಗಿ ಅರ್ಥೈಸಬೇಡಿ ಅನ್ನೋದಾಗಿ yatnal ಹೇಳಿದ್ದಾರೆ. ಯಾದಗಿರಿಯಲ್ಲಿ ಮಗನಿಂದಲೇ ತಂದೆಯ ಭೀಕರ ಕೊಲೆಯಾಗಿದೆ. ಶಹಪುರನ ಹಳೆಸಗರದ ಮಡ್ನಾಳ್ ಕ್ಯಾಂಪ್ ಹತ್ತಿರ ಈ ಘಟನೆಯಾಗಿದೆ. ಹಳೆಸಗರ ಗ್ರಾಮದ ನಿವಾಸಿ 60 ವರ್ಷದ ವೆಂಕಪ್ಪ ತನ್ನ ಹೆಣ್ಣು ಮಕ್ಕಳಿಗೆ ಜಮೀನನ್ನ ಆಸ್ತಿ ನೀಡುವುದಕ್ಕೆ ಮುಂದಾಗಿದ್ರು. ಇದೇ ವಿಚಾರಕ್ಕೆ ತಂದೆ ಹಾಗೂ ಮಗ ನಾಗಪ್ಪನ ನಡುವೆ ಜಗಳ ಆಗಿದೆ. ಜಗಳ ವಿಕೋಪಕ್ಕೆ ತಿರುಗುತ್ತಿದ್ದಂತೆ ಇನ್ನು ನಾಗಪ್ಪ ವೆಂಕಪ್ಪನನ್ನ ಕೊಡಲಿಯಿಂದ ಹೊಡೆದು ಹೊಡೆದು ಹತ್ಯೆ ಮಾಡಿದ್ದಾರೆ. ಬಳಿಕ ಅಣ್ಣನಿಗೆ ಫೋನ್ ಮಾಡಿ ಮಾಹಿತಿಯನ್ನ ನೀಡಿದ್ದು ಪೊಲೀಸರಿಗೆ ಶರಣಾಗಿದ್ದಾನೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಇನ್ನು ಭೀಮರಾಯನಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉತ್ತರ ಕರ್ನಾಟಕದ ಜಾನಪದ ಗಾಯಕ ವಿಠಲ್ ಲಟ್ಟೆ ಅಪಘಾತ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕೇವಲ 50,000 ರೂಪಾಯಿಗಾಗಿ ಸಿಂಗರ್ ಮರ್ಡರ್ ಆಗಿತ್ತಾ ಅನ್ನುವಂಥ ಅನುಮಾನಗಳು ಹುಟ್ಕೊಂಡಿದೆ. ಈರಪ್ಪ ಅಕ್ಕಿವಾಟೆ ಸೇರಿ 10 ಜನ ಗಾಯಕ ಮಾರುತಿಯನ್ನ ಬರ್ಬರವಾಗಿ ಹತ್ಯೆಗೈದಿದ್ರು. ಬೈಕ್ ಮೇಲೆ ಸ್ನೇಹಿತನ ಜೊತೆಗೆ ಬರ್ತಿದ್ದಂತ ಮಾರುತಿಯನ್ನ ಅಡ್ಡಗಟ್ಟಿ ಕೊಲೆ ಮಾಡಲಾಗಿತ್ತು. ಆರೋಪಿ ಈರಪ್ಪ ಬಳಿ ಮಾರುತಿ 50,000 ಸಾಲವನ್ನ ಪಡೆದಿದ್ದ. ಆದರೆ ಸಾಲವನ್ನ ತೀರಿಸದೇ ಇರುವುದರಿಂದ ಕೊಲೆ ಮಾಡಲಾಗಿದೆಯಂತೆ. ಹತ್ಯೆ ಬಳಿಕ ಆರೋಪಿಗಳನ್ನ ಸದ್ಯ ಆರೋಪಿಗಳಿದ್ದಂತ ಕಾರು ಕೂಡ ಪಲ್ಟಿಯಾಗಿದ್ದು, ಆರೋಪಿಗಳನ್ನ ಗೋಕಾಕ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ 11 ಜನರ ವಿರುದ್ಧ ಕೇಸ್ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ.
ಕಲಬುರಗಿಯಲ್ಲಿ ಚಿನ್ನದ ಅಂಗಡಿ ದರೋಡೆ ಪ್ರಕರಣದ ಆರೋಪಿಗಳ ಬಗ್ಗೆ ಪೊಲೀಸರಿಗೆ ಸದ್ಯ ಮಹತ್ವದ ಸುಳಿವು ಸಿಕ್ಕಿದೆ. ಪಶ್ಚಿಮ ಬಂಗಾಳದಿಂದ ಬಂದು ದರೋಡೆ ಮಾಡಿ ಎಸ್ಕೇಪ್ ಆಗಿರುವಂತಹ ಮಾಹಿತಿ ಸಿಕ್ಕಿದೆ. ದರೋಡೆಕೋರರ ಜಾಡನ್ನ ಬೆನ್ನತ್ತಿ ಸದ್ಯ ವೆಸ್ಟ್ ಬೆಂಗಾಲ್ನತ್ತ ಪೊಲೀಸರ ತಂಡ ತೆರಳಿದೆ. ದರೋಡೆಕೋರರು ಕೃತ್ಯದ ಬಳಿಕ ಕಲಬುರಗಿ ಬಸ್ ಸ್ಟ್ಯಾಂಡ್ನಲ್ಲಿ ಪ್ಲಾಟ್ಫಾರ್ಮ್ 6ರಿಂದ ಬಸ್ಸನ್ನ ಹತ್ತಿರುವಂತಹ ಶಂಕೆ ಇದ್ದು, ಅವರು ಓಡಾಡಿರುವಂತಹ ಜಾಗದಲ್ಲಿ ಪೊಲೀಸರು ತೀವ್ರ ಶೋಧವನ್ನ ನಡೆಸುತ್ತಿದ್ದಾರೆ. ಭಿಕ್ಷಾಟನೆಗೆ ಬಳಸುತ್ತಿದ್ದ ಮಗುವನ್ನ ಡಿಸಿ ಶಿಲ್ಪಾ ಶರ್ಮಾ ರಕ್ಷಣೆ ಮಾಡಿದ್ದಾರೆ. ಅಂಬೇಡ್ಕರ್ ವೃತ್ತದ ಬಳಿ ರಾತ್ರಿ ಹೋಗುವಂತಹ ಸಂದರ್ಭದಲ್ಲಿ ಮಹಿಳೆಯನ್ನ ಗಮನಿಸಿದ್ದಾರೆ. ಜಿಲ್ಲಾಧಿಕಾರಿಯನ್ನ ನೋಡಿ ಆ ಮಹಿಳೆ ಮಗು ಸಮೇತ ಪರಾರಿಯಾಗಿದ್ದಾಳೆ. ಬಳಿಕ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಪರಾರಿಯಾಗಿದ್ದ ಮಹಿಳೆಯ ಜಾಗವನ್ನ ಪತ್ತೆ ಹಚ್ಚಿದ್ದಾರೆ. ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಹೋಗಿ ಮಗುವಿನ ರಕ್ಷಣೆ ಮಾಡಿದ್ದಾರೆ. ಇನ್ನು ಮಹಿಳೆಯಿಂದ ಭಿಕ್ಷಾಟನೆಯ ದಂಧೆಯ ಬಗ್ಗೆ ಶಿಲ್ಪಾ ಶರ್ಮಾ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸದ್ಯ ಮಗುವನ್ನ ಬಿಮ್ಸ್ ಮಕ್ಕಳ ರಕ್ಷಣಾ ಕೇಂದ್ರದಲ್ಲಿ ಇರಿಸಲಾಗಿದೆ. ಧಾರವಾಡ ಪೊಲೀಸರು ರೌಡಿ ಶೀಟರ್ಗಳ ಪೆರೇಡ್ ನಡೆಸಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ನಗರದ ಎಲ್ಲಾ ಠಾಣಾ ವ್ಯಾಪ್ತಿಯ 175 ರೌಡಿಗಳನ್ನ ಕರೆಸಿ ಅಕ್ರಮ ಚಟುವಟಿಕೆಗಳನ್ನ ಮಾಡದಂತೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಗಾಂಜಾ ಪೆಡ್ಲರ್ಗಳು, ರೌಡಿ ಶೀಟರ್ಗಳು ಸೇರಿ ಒಟ್ಟು 3 ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿಗಳಿಗೆ ಎಸಿಪಿ ಸಿದ್ದನಗೌಡ ನೇತೃತ್ವದಲ್ಲಿ ವಾರ್ನ್ ಮಾಡಲಾಗಿದೆ.
ನೀವು ಕರೆದ್ರೆ ನಾ ಬರ್ಬೇಕಲ್ಲ ಸರ್. ಕರೆದಕ್ಕೆ ಹೋದಿಲ್ಲ ಸರ್ ನಾ.
ಎಲ್ಲ ಕಾಕನವ್ರೆ.
ಇನ್ನೊಮ್ಮೆ ನೆಕ್ಸ್ಟ್ ಮಾಡ್ಬೇಡ್ರಪ್ಪ.
ಗೊತ್ತಿದ್ಯಾ ಏನೋ ಏನಾಗಿತ್ತು? ಹಾಂ, ಅರ್ಥಾಯ್ತಾ ಎಲ್ಲರೂ?
ಚಿಕ್ಕಮಗಳೂರಿನಲ್ಲಿ ವೀಕೆಂಡ್ ಅಂತ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದ್ದು ಟ್ರಾಫಿಕ್ ಸಮಸ್ಯೆ ಈಗ ಹೆಚ್ಚಾಗ್ತಿದೆ. ಮುಳ್ಳಯ್ಯನಗಿರಿ ದತ್ತಪೀಠ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ನಿಂದ ಗಂಟೆಗಟ್ಟಲೆ ರಸ್ತೆಯಲ್ಲಿ ಪ್ರವಾಸಿಗರು ಪರದಾಡಿದ್ದಾರೆ. ವಾಹನ ದಟ್ಟಣೆಯನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸವನ್ನ ಪಟ್ಟಿದ್ದಾರೆ.